ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ನ ಒಂದು ಇಂಪಾರ್ಟೆಂಟ್ ಸ್ಟಾಕ್, ಇವತ್ತು ಓವರ್ ಆಲ್ ಮಾರ್ಕೆಟ್ನ ದಿಕ್ಕನ್ನೇ ಬದಲಾಯಿಸಿದ stock H D F C bank ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸ್ಟಾಕ್ಗೆ ಸಂಬಂಧಪಟ್ಟಂತೆ ಮೊನ್ನೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ ಭಾನುವಾರದ ವಿಡಿಯೋದಲ್ಲಿ, ಸೋಮವಾರ ಅನಲಿಸ್ಟ್ ಇನ್ವೆಸ್ಟರ್ ಮೀಟ್ ಇದೆ ಅನ್ನೋದ್ರ ಬಗ್ಗೆ. ಸೊ ನಿನ್ನೆ ಕಮ್ ಬಂದಿದೆ, ಇವತ್ತು ಸ್ಟಾಕ್ ಅಲ್ಲಿ ಅದಕ್ಕೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಜೊತೆಗೆ ಈಗಾಗಲೇ ಹಲವಾರು ಬ್ರೋಕರೇಜಸ್ ಬೈ ಟಾರ್ಗೆಟ್ ಅನ್ನು ಕೂಡ ಕೊಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲಿಗೆ H D F C bank ನ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು H D F C bank ಅಲ್ಲಿ ಕಂಡು ಬಂದಿದೆ. ಸ್ವಲ್ಪ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು, ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು. ನಾನು ಯಾಕೆ ಮಾರ್ಕೆಟ್ ನ ದಿಕ್ಕನ್ನು ಬದಲಾಯಿಸಿದ ಸ್ಟಾಕ್ ಅಂತ ಹೇಳ್ತೀನಿ ಅಂತಂದ್ರೆ, ಇವತ್ತು ನೋಡಬಹುದು, ನಾನು ನಿಫ್ಟಿ ಫೈನಾನ್ಷಿಯಲ್ ಸರ್ವಿಸಸ್ ಇಂಡೆಕ್ಸ್ ಅನ್ನು ಓಪನ್ ಮಾಡಿ ಇಂಡೆಕ್ಸ್ ಅಲ್ಲಿ ಇವತ್ತು one point two three percent positive performance ಕಂಡು ಬಂದಿದೆ ಓವರ್ ಆಲ್. ಹಾಗೆ H D F C bank performance ಅನ್ನು ನೋಡಬಹುದು, ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಮೂಲಕ ಟಾಪ್ ಗೇನರ್ ಆಗಿದೆ ನಿಫ್ಟಿ ಫೈನಾನ್ಷಿಯಲ್ ಸರ್ವಿಸಸ್. ಜೊತೆಗೆ ಬೇರೆ ಬ್ಯಾಂಕ್ಗಳು ಕೂಡ ಪಾಸಿಟಿವ್ ಆಗಿ ಪರ್ಫಾರ್ಮ್ ಮಾಡಿದ್ವು ಇವತ್ತು. ಮೆಜಾರಿಟಿ ಸ್ಟಾಕ್ಗಳು, ಹಾಗಂತ ಎಲ್ಲ ಪಾಸಿಟಿವ್ ಅಂತ ಏನಿಲ್ಲ, ಹಲವಾರು ಸ್ಟಾಕ್ಗಳು ಡೌನ್ ಕೂಡ ಆಗಿದೆ. ಆದ್ರೆ ನಿಫ್ಟಿ ಫಿಫ್ಟಿಯಲ್ಲಿರುವಂತಹ ಒಳ್ಳೆ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು, ಇವನ್ ಆಕ್ಸಿಸ್ ಬ್ಯಾಂಕ್ ಆಗ್ಬೋದು, H D F C bank, sorry Kotak Mahindra, S B I life, S B I card, Bajaj finance ಇವೆಲ್ಲನೂ ಕೂಡ ಸ್ವಲ್ಪ ಸಪೋರ್ಟ್ ಮಾಡುದು. ಸೊ ಹಾಗಾಗಿ ಓವರ್ ಆಲ್ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಜೊತೆಗೆ H D F C bank ಅಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೆ. ಹೈಯೆಸ್ಟ್ ವೈಟೇಜ್ ಇರುವಂತಹ ಸ್ಟಾಕ್ ನೋಡಬಹುದು, ಹನ್ನೊಂದುವರೆ ಪರ್ಸೆಂಟ್ ನಿಫ್ಟಿ ಫಿಫ್ಟಿಯಲ್ಲಿ ವೈಟೇಜ್ ಇರುವಂತಹ ಸ್ಟಾಕ್. ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ನೋಡಬಹುದು, ತರ್ಟಿ ತ್ರೀ ಪರ್ಸೆಂಟ್ ವೇಟೇಜ್ ಇದೆ ನಿಫ್ಟಿ ಫಿಫ್ಟಿಯಲ್ಲಿ. ಸೊ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, ಅದರ ಇಂಪ್ಯಾಕ್ಟ್ ನಿಫ್ಟಿ ಫಿಫ್ಟಿ ಮೇಲೂ ಕೂಡ ಬೀಳುತ್ತೆ. ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಅದೇ ಆಗಿದೆ. ಸೊ ಫೈನಾನ್ಷಿಯಲ್ ಸರ್ವಿಸಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ನೀವು ಇವತ್ತಿನ ಬೇರೆ ಸೆಕ್ಟರ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಲ್ಲ ಕಡೆ ಕೂಡ negative performance most of the sectors. ಅದರಲ್ಲೂ ಹೆವಿ ವೇಟ್ ಇರುವಂತಹ ಸೆಕ್ಟರ್ಸ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್. ನಿಫ್ಟಿ I T ನೋಡಿ, ನಾವು ಫೈನಾನ್ಷಿಯಲ್ ಸರ್ವಿಸಸ್ ಅನ್ನ ಬಿಟ್ಟರೆ ಸೆಕೆಂಡ್ ಹೈಯೆಸ್ಟ್ ವೇಟೇಜ್ ಇರುವಂತದ್ದು ನಿಫ್ಟಿ I T. So ಅದು almost one percent down. So ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟರು ಕೂಡ ಮಾರ್ಕೆಟ್ ಅಲ್ಲಿ seventy four points positive performance ಬರ್ಲಿಕ್ಕೆ H D F C bank ಜೊತೆಗೆ ಫೈನಾನ್ಷಿಯಲ್ ಸರ್ವಿಸಸ್ ಸ್ಟಾಕ್ಗಳು ಕಾರಣ ಅದು. ಹಾಗಾದ್ರೆ H D F C bank ಬಗ್ಗೆ ಬಂದಂತಹ ನ್ಯೂಸ್ ಸುದ್ದಿಗಳೇನು, ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಮೊದಲಿಗೆ ತಿಳ್ಕೊಳ್ಳೋದಾದ್ರೆ, ಇದ್ರ ಬಗ್ಗೆ ಕಂಪನಿ ಇನ್ನು ಟ್ರಾನ್ಸ್ಕ್ರಿಪ್ಟ್ ಅನ್ನ ಅಪ್ಲೋಡ್ ಮಾಡಿಲ್ಲ, ಜಸ್ಟ್ ವಿಡಿಯೋ ಇದೆ, ನೀವು ಯೂಟ್ಯೂಬ್ ಅಲ್ಲಿ ಬೇಕಾದ್ರೆ ನೋಡಬಹುದು. H D F C bank H D F C bank the YouTube channel ಅಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಸುಮಾರು ಒಂದು ಗಂಟೆಗಳ ಕಾಲ ಇದೆ ಈ ವಿಡಿಯೋ. ಸೊ ನೋಡಿದ್ರೆ ನಿಮ್ಗೆ ಸಾಕಷ್ಟು ವಿಚಾರಗಳು ಇದರಲ್ಲಿ ಗೊತ್ತಾಗುತ್ತೆ. ನಾನು ಕೆಲವೊಂದು ಹೈಲೈಟ್ಸ್ ಅನ್ನ ಮಾತ್ರ ನಿಮ್ ಜೊತೆ ಹಂಚ್ಕೊಳ್ತೀನಿ. ಹಾಗೆ ಆ ವಿಚಾರಗಳಿಗೆ ಹೋಗೋದಕ್ಕೆ ಮುಂಚೆ ಈಗಾಗಲೇ H D F C bank ಬಗ್ಗೆ ಕೆಲವೊಂದು ಟಾರ್ಗೆಟ್ಸ್ ಗಳು ಕೊಡ್ತಿದ್ದಾರೆ. ನೀವು ಇಲ್ಲಿ ನೋಡಬಹುದು, bigger better stronger Citi super bullish on H D F C bank post analyst day sees forty five percent upside. So ಇಲ್ಲೂ ಕೂಡ ಅದೇ ಇದೆ ನೋಡಬಹುದು. ಸೊ ನ್ಯೂಸ್ ಅನ್ನ ಓಪನ್ ಮಾಡ್ತೀನಿ, ಒಂದ್ಸಲ ನ್ಯೂಸ್ ನೋಡ್ಕೊಂಡು ಹೋಗೋಣ. ಸೊ ನೋಡಬಹುದು, H D F C bank stock call buy from Citi with forty four percent upside and strong franchise check target price. So target price ಅನ್ನು ಒಂದ್ಸಲ ನೋಡ್ಬಿಡೋಣ. ಸೊ ನೋಡಬಹುದು, ಎರಡ್ ಸಾವಿರದ ಐವತ್ತು ರೂಪಾಯಿ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. ಸೊ ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ಬ್ರೋಕರೇಜಸ್ ಕಾಲ್ಗಳನ್ನ ನೋಡಿ ನಾವು ಡಿಸಿಷನ್ ತಗೊಳ್ಳಿಕ್ ಆಗೋದಿಲ್ಲ ಅಂತ.
ಆದ್ರೆ ಕಂಪನಿಗಳು ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ ಸೊ ಖಂಡಿತ ಅಂತ ಕಡೆ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಬಹುದು. ಜೊತೆಗೆ ಅವರು ಟಾರ್ಗೆಟ್ ಬೈ ಆದ್ರೂ ಕೊಡ್ಲಿ, ಸೆಲ್ ಆದ್ರೂ ಕೊಡ್ಲಿ, ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟೆ ಕೊಡ್ತವೆ. ಸೊ ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. H D F C bank ಕೂಡ ಒಳ್ಳೆ ಸ್ಟಾಕ್, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್. ಜೊತೆಗೆ ನಮ್ಮ Indian stock market number three stock according to market cap. ಮೊದಲನೇ ಸ್ಥಾನದಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಬರುತ್ತೆ, ಎರಡರಲ್ಲಿ ಟಿ ಸಿ ಎಸ್, ಮೂರರಲ್ಲಿ H D F C bank ಬರುತ್ತೆ. ಜೊತೆಗೆ ಪ್ರೈವೇಟ್ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ number one stock. For time being ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಕಂಡು ಬರದೇ ಇರಬಹುದು, ಬಟ್ ಇವತ್ತಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಎಲ್ರಿಗೂ ಇದ್ದೇ ಇದೆ. ಸೊ ಹಾಗಾಗಿ ಸಿಟಿ ಗ್ರೂಪ್ ಅವರು ಈಗ ಬೈ ಟಾರ್ಗೆಟ್ ಅನ್ನು ಕೂಡ ಕೊಟ್ಟಿದ್ದಾರೆ, ಎಸ್ಪೆಷಲಿ ಅನಲಿಸ್ಟ್ ಮೀಟ್ ಆದ್ಮೇಲೆ. ಯಾಕಂದ್ರೆ ಅಲ್ಲಿ ಸಾಕಷ್ಟು ಅಪ್ಡೇಟ್ ಗಳನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಕೊಟ್ಟಿದೆ, ಸಾಕಷ್ಟು ಪ್ರಶ್ನೆಗಳಿಗೆ ಅವರು ಆನ್ಸರ್ ಮಾಡಿದ್ರು. ಸೊ ಹಾಗಾಗಿ ಅವರು ಬೈ ಟಾರ್ಗೆಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲೇ ನಾವು ನೋಡಿದ್ರೆ ಒಂದಷ್ಟು ವಿಚಾರಗಳು ಗೊತ್ತಾಗ್ಬಿಡುತ್ತೆ, ಎಸ್ಪೆಷಲಿ ಅನಲಿಸ್ಟ್ ಮೀಟ್ಸ್ ಅಲ್ಲಿ ಆದಂತ ಅಥವಾ ಮ್ಯಾನೇಜ್ಮೆಂಟ್ ಹೇಳಿದಂತ ಕೀ ಪಾಯಿಂಟ್ಸ್ ನೋಡಬಹುದು. Analyst at Citi said that H D F C Bank is aiming to maintain healthy incremental liquidity deposit ratio L D R and liquidity coverage ratio L C R to offset increased funding costs. The company plans to adjust lending rates accordingly. It aims to maintain net interest margin and return on assets within the targeted range, the brokerage firm said. ಇದೆಲ್ಲನೂ ಕೂಡ ಇನ್ವೆಸ್ಟರ್ಸ್ ಮೀಟ್ ಅಲ್ಲಿ ಮ್ಯಾನೇಜ್ಮೆಂಟ್ ಹೇಳಿರುವಂತಹ ಮಾತುಗಳು. ಸೊ ಅವನ್ನೇ ಇಲ್ಲಿ ಸಿಟಿ ಗ್ರೂಪ್ ಮೆನ್ಷನ್ ಮಾಡಿದೆ. Healthy incremental liquidity deposit ratio maintain ಮಾಡ್ತಿ ಅಂತ ಹೇಳಿದೆ, ಹಾಗೆ ಲಿಕ್ವಿಡಿಟಿ ಕವರೇಜ್ ರೇಷಿಯೋ. ಇದ್ರ ಬಗ್ಗೆ ಪಾಸಿಟಿವ್ ಮಾತುಗಳನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳಿದೆ. ಹೌದು, ಸಮಸ್ಯೆ ಇತ್ತು ಹಿಂದೆ, ಅದನ್ನ ಗ್ರಾಜುಯಲ್ ಆಗಿ ನಾವು ಇಂಪ್ರೂವ್ ಮಾಡ್ಕೊಳ್ತಿದೀವಿ ಅನ್ನೋ ಮಾತುಗಳನ್ನ ಹೇಳಿದೆ. ಜೊತೆಗೆ ನೆಟ್ ನೆಟ್ ಇಂಟ್ರೆಸ್ಟ್ ಮಾರ್ಜಿನ್ ಬಗ್ಗೆ, ರಿಟರ್ನ್ ಆನ್ ಅಸೆಟ್ ಬಗ್ಗೆ ವಿತ್ ಇನ್ ಟಾರ್ಗೆಟೆಡ್ ರೇಂಜ್ ಅಲ್ಲೇ ನಾವು ಮೈಂಟೈನ್ ಮಾಡ್ತೀವಿ, ಸೊ ಅದಕ್ಕೆ ಸಕ್ಷಮವಾಗಿ ನಾವು ಕ್ರಮ ತಗೊಳ್ತಿದೀವಿ ಅನ್ನೋ ರೀತಿಯ ಮಾತುಗಳನ್ನು ಕಂಪನಿಯ ಮ್ಯಾನೇಜ್ಮೆಂಟ್ ಆಡಿದೆ. ಜೊತೆಗೆ ಇತ್ತೀಚಿನ ಪೇಟಿಎಂ ಇಶ್ಯೂ ಬಗ್ಗೆ ಕೂಡ ಇಲ್ಲಿ ಕೆಲವೊಂದು ಪ್ರಶ್ನೆಗಳು ಬಂದಿದೆ, ನೋಡಬಹುದು. That recent developments at Paytm have also bolstered the company's optimism about potential opportunities, said analyst. ಅಂದ್ರೆ ಇದ್ರ ಬಗ್ಗೆ ಕೂಡ ಕಂಪನಿಯ ಮ್ಯಾನೇಜ್ಮೆಂಟ್ ಗೆ ಕ್ವಶನ್ ಮಾಡಿದ್ದಾರೆ. ಸೊ ಇದರಿಂದ ಏನಾದರೂ ನಿಮ್ಗೆ ಬೆನಿಫಿಟ್ ಆಗುತ್ತಾ ಅಂತ. ಸೊ ಅದನ್ನ ಅವರು ಪಾಸಿಟಿವ್ ಆಗಿ ಹೇಳಿದ್ದಾರೆ. ಹೌದು, ಯಾವುದೇ ಒಂದು ಕಂಪನಿ ಇಂದ ಈ ರೀತಿ ನ್ಯೂಸ್ ಬಂದಾಗ ಅದನ್ನ ಎನ್ಕ್ಯಾಶ್ ಮಾಡ್ಲಿಕ್ಕೆ ಪ್ರತಿ ಬ್ಯಾಂಕ್ ಕೂಡ ಪ್ರಯತ್ನ ಪಡುತ್ತೆ. ಅದೇ ರೀತಿ ನಾವು ಕೂಡ ಪ್ರಯತ್ನ ಪಡ್ತಿದ್ವಿ, ಅದರಿಂದ ನಮಗೂ ಸ್ವಲ್ಪ ಬೆನಿಫಿಟ್ ಸಿಗಬಹುದು ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಪೇಟಿಎಂ ಬಗ್ಗೆ ನಾವು ಈಗಾಗಲೇ ನೋಡಿದ್ವಿ, ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ತನ್ನ ಸರ್ವಿಸಸ್ ಅನ್ನ ಸ್ಟಾಪ್ ಮಾಡ್ಲಿಕ್ಕೆ ಆರ್ ಬಿ ಐ ಆರ್ಡರ್ ಮಾಡಿತ್ತು. ಜೊತೆಗೆ ಕಂಪನಿಯ ಪೇಮೆಂಟ್ಸ್ ಬ್ಯಾಂಕ್ ಅಥವಾ ಏನಾದ್ರು ಸರ್ವಿಸಸ್ ಇತ್ತು, ಅದನ್ನ ಬೇರೆ ಬ್ಯಾಂಕ್ ಗಳಿಗೆ ವರ್ಗಾವಣೆ ಮಾಡ್ಲಿಕ್ಕೂ ಕೂಡ ಸಮಯವನ್ನು ಕೊಟ್ಟಿತ್ತು. ಅದನ್ನ up to till March fifteen ವರೆಗೂ ಕೂಡ ಎಕ್ಸ್ಟೆಂಡ್ ಕೂಡ ಮಾಡಿದ್ದಾರೆ. ಅಲ್ಲಿವರೆಗೂ ಕೂಡ ಅವರು ಎಕ್ಸ್ಟೆಂಡ್ ಮಾಡ್ಕೊಳ್ಬಹುದು, ಅಂದ್ರೆ ಚೇಂಜ್ ಮಾಡ್ಕೊಳ್ಬಹುದು. ಜೊತೆಗೆ ಹಿಂದೆ maybe one and half year ಅಥವಾ ಟೂ ಇಯರ್ಸ್ ಹಿಂದೆ ಅನ್ಸುತ್ತೆ, ಒಂದು ನ್ಯೂಸ್ ಕೂಡ ಬಂದಿತ್ತು, H D B financial services ಕಂಪನಿಯನ್ನ ಸಪರೇಟ್ ಲಿಸ್ಟೆಡ್ ಎಂಟಿಟಿ ಆಗಿ ಮಾಡ್ತಾರೆ. ಅಂದ್ರೆ H D B Financial Services separate I P O ಮೂಲಕ ಲಿಸ್ಟ್ ಮಾಡ್ತಾರೆ ಅನ್ನುವಂತ ಮಾತನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಸ್ವತಃ ಹೇಳಿತ್ತು. ಈಗ ಅದ್ರ ಬಗ್ಗೆ ಕೂಡ ಕೆಲವರು ಪ್ರಶ್ನೆಯನ್ನ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, Apart from that, H D B Financial Services remain on track to meet its listing timelines as planned. ಅಂದ್ರೆ ಇಲ್ಲಿ ಯಾವುದೇ ರೀತಿಯ ಟೈಮ್ ಲೈನ್ ಅನ್ನ ಇನ್ನು ಕೊಟ್ಟಿಲ್ಲ. ನಾವು ಫಾರ್ ಎಕ್ಸಾಂಪಲ್ ಈ ಡಿಸೆಂಬರ್ ಒಳಗಡೆ ತರ್ತೀವಿ ಅಥವಾ ನೆಕ್ಸ್ಟ್ ಫೈನಾನ್ಷಿಯಲ್ ಇಯರ್ ಒಳಗಡೆ ತರ್ತೀವಿ I P ನ ಅಂತ ಯಾವುದೇ ರೀತಿಯ ಟಾರ್ಗೆಟ್ ಅನ್ನ ಕಂಪನಿ ಮೆನ್ಷನ್ ಮಾಡಿಲ್ಲ. ಆದ್ರೆ ವಿತ್ ಇನ್ ಟೈಮ್ ಲೈನ್ ಅಲ್ಲಿ ನಾವು ಲಿಸ್ಟ್ ಮಾಡ್ತೀವಿ, ಅದ್ರ ಬಗ್ಗೆ ಕೂಡ ಕಾನ್ಸಂಟ್ರೇಟ್ ಮಾಡ್ತಿದೀವಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಬೇರೆ ಯಾವೆಲ್ಲ ಅನಲಿಸ್ಟ್ ಇದಕ್ಕೆ ಬೈ ಟಾರ್ಗೆಟ್ ಅನ್ನ ಕೊಟ್ಟಿದ್ರು ಅಂತ ನೋಡೋದಾದ್ರೆ, ನೋಡಬಹುದು, ಮೊರ್ಗನ್ ಸ್ಟ್ಯಾನ್ಲಿ ಅವರು ರೀಸೆಂಟ್ ಆಗಿ ಓವರ್ ವೇಟ್ ರೇಟಿಂಗ್ ಅನ್ನು ಕೊಟ್ಟು ಟಾರ್ಗೆಟ್ ಎರಡ್ ಸಾವಿರದ ನೂರ ಹತ್ತು ರೂಪಾಯಿ ಕೊಟ್ಟಿದ್ರು. ಸೊ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಅವರು ಕೂಡ ಸೇಮ್ ನೋಡಬಹುದು, recorded stable and healthy double digit year on year growth in its home loan business after merger till December thirty first twenty twenty three. So ಈ ಟಾರ್ಗೆಟ್ ಅನ್ನ, ಸಾರಿ, ಈ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿ ಅವರು ಬೈ ಟಾರ್ಗೆಟ್ ಅನ್ನ ಕೊಟ್ಟಿದ್ರು, ಅಂದ್ರೆ ರಿಸಲ್ಟ್ ಬಂದಂತ ಸಮಯದಲ್ಲಿ. ಸೊ ಈಗ ಸಿಟಿ ಅವರು ಇದನ್ನ ಬೈ ಲಿಸ್ಟ್ ಗೆ ಸೇರಿಸಿದ್ದಾರೆ. ಸೊ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ನಾವು ಕೂಡ ಸಾಕಷ್ಟು ಸಲ ಕವರ್ ಮಾಡಿದೀವಿ H D F C bank. ಖಂಡಿತ ಒಳ್ಳೆ ಕಂಪನಿ, ಅದರಲ್ಲಿ ಡೌಟೇ ಇಲ್ಲ. ಆದ್ರೆ in case one year performance ಅನ್ನು ನೋಡಿದ್ರೆ ನೋಡಬಹುದು, ಹನ್ನೆರಡು ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒಂದು ಹೆವಿ ವೇಟ್ ಸ್ಟಾಕ್ ಅಲ್ಲಿ ನೋಡಬಹುದು, just thirty eight percent returns generate ಆಗಿದೆ ಐದು ವರ್ಷದಲ್ಲಿ. ಸೊ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಯಾವುದೇ ಕಂಪನಿಯನ್ನ ತಗೊಳ್ಳಿ, ಸೊ ಈ ತರದ ಒಂದಲ್ಲ ಒಂದು ಫೇಸ್ ಇದ್ದೇ ಇರುತ್ತೆ ಎಲ್ಲಾದ್ರೂ ಒಂದ್ ಕಡೆ. ಫಾರ್ ಎಕ್ಸಾಂಪಲ್, ನಾವು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಇತ್ತೀಚಿನ ದಿನಗಳದ್ದು I T C. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಆ ಕಂಪನಿಯಲ್ಲಿ ಅಂತ ಗ್ರೇಟ್ ರಿಟರ್ನ್ಸೇ ಇರಲಿಲ್ಲ, ಆಲ್ಮೋಸ್ಟ್ ಡೌನ್ ಇತ್ತು. ಸೊ ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಕೆಟ್ ತರ ರ್ಯಾಲಿ ಹೋಯ್ತು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ಒಂದೇ ವರ್ಷದ ಹಿಂದಿನ ನೆಗೆಟಿವ್ ಪರ್ಫಾರ್ಮೆನ್ಸ್ ಗಳನ್ನೆಲ್ಲ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ತು. ಸೊ ಆ ರೀತಿ ಟರ್ನ್ ಅರೌಂಡ್ ಪರ್ಫಾರ್ಮೆನ್ಸ್ ಕೂಡ ಇದ್ದೇ ಇರುತ್ತೆ ಸ್ಟಾಕ್ ಗಳಲ್ಲಿ. ಈ ತರದ ಸಾಕಷ್ಟು ಕಂಪನಿಗಳನ್ನ ನಾವು ಮಾರ್ಕೆಟ್ ಅಲ್ಲಿ ನೋಡಿದ್ವಿ. ಆದ್ರೆ ಬೇಕಾಗಿರೋದು ತುಂಬಾ ಪೇಷನ್ಸ್ ಅಷ್ಟೇ. ಇಲ್ಲೂ ಕೂಡ ಗೊತ್ತಿಲ್ಲ, ಇವರು ಟಾರ್ಗೆಟ್ ಅನ್ನ ಕೊಡ್ತಾ ಇದ್ರೆ ಎರಡ್ ಸಾವಿರದ ನೂರ ಅಂತನ, ಅದು ಎರಡ್ ಸಾವಿರದ ನೂರನ್ನ ಅಚೀವ್ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ, ಅಥವಾ ಮಾಡಿದ್ರೆ ಎಷ್ಟು ದಿನ ಬೇಕಾಗುತ್ತೆ ಅದು ಕೂಡ ಗೊತ್ತಿಲ್ಲ. ಬಟ್ ನಾವು ಈ ಕಂಪನಿಯ ಫಂಡಮೆಂಟಲ್ಸ್ ಅನ್ನು ನೋಡಿದಾಗ ಖಂಡಿತ ಇವತ್ತಲ್ಲ ನಾಳೆ ಅಚೀವ್ ಮಾಡುತ್ತೆ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ಇತ್ತೀಚಿನ ಮರ್ಜರ್ ಏನಿತ್ತು, ಸೊ ಅದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಈ ಸ್ಟಾಕ್ ಮೇಲೆ ಮಾಡಿದೆ. ಸೊ ಯಾಕೆಂತಂದ್ರೆ ಅದು ಕೂಡ ಒಂದು ದೊಡ್ಡ ಕಂಪನಿ ಆಗಿತ್ತು, ಯಾವುದೋ ಸಣ್ಣ ಕಂಪನಿ ಆಗಿದೆ ಅಂದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ. ಸೊ ಎರಡು ಕೂಡ ನಿಫ್ಟಿ ಫಿಫ್ಟಿಯಲ್ಲಿ ಇದ್ದಂತಹ ಸ್ಟಾಕ್ಗಳು, ಇಂಡೆಕ್ಸ್ ಅಲ್ಲಿ ಇದ್ದಂತಹ ಸ್ಟಾಕ್ಗಳು. ಸೊ ಈ ರೀತಿ ಬದಲಾವಣೆ ಆದಾಗ ಏನಾಗುತ್ತೆ, ಸಾಕಷ್ಟು ಪ್ಯಾಸಿವ್ ಫಂಡ್ಸ್ ಗಳ ಇನ್ವೆಸ್ಟ್ಮೆಂಟ್ ಇರುತ್ತೆ. ಸೊ ಅಲ್ಲಿ ಏನಾಗುತ್ತೆ, ಕೆಲವೊಂದು ಬದಲಾವಣೆಗಳನ್ನ ಅವರು ಮಾಡ್ಲೇಬೇಕಾಗುತ್ತೆ ಅಂತ ಪರಿಸ್ಥಿತಿಗೆ ಅವರು ಬಂದು ನಿಲ್ತಾರೆ. ಯಾಕಂದ್ರೆ ನಿಫ್ಟಿ ಫಿಫ್ಟಿ ಫಾರ್ ಎಕ್ಸಾಂಪಲ್ ಹದಿಮೂರು ಪರ್ಸೆಂಟ್ ಹೋಲ್ಡಿಂಗ್, ಸಾರಿ ಹನ್ನೊಂದು ಪರ್ಸೆಂಟ್ ಹೋಲ್ಡಿಂಗ್ ನಾವೀಗ ತಾನೇ H D F C bank ನೋಡೋದು, ಯಾವ್ದಾದ್ರು ಒಂದು ಪ್ಯಾಸಿವ್ ಫಂಡ್ ಇದೆ ಅಂತಂದ್ರೆ ಅವರು ಹನ್ನೊಂದು ಪರ್ಸೆಂಟ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಹಿಂದೆ H D F C limited ಕೂಡ ಸಪರೇಟ್ ಎಂಟಿಟಿ ಆಗಿದ್ದಾಗ ಅದಕ್ಕೂ ತ್ರೀ ಫೋರ್ ಪರ್ಸೆಂಟ್ ವೇಟೇಜ್ ಇತ್ತು. ಸೊ ಇಲ್ಲಿ ಹನ್ನೊಂದು ಪರ್ಸೆಂಟ್, ಅಲ್ಲಿ ನಾಲ್ಕು ಪರ್ಸೆಂಟ್ ಅಂದ್ರೆ ಹದಿನೈದು ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದ್ರು. ಸೊ ಈಗ ಏನಾಗುತ್ತೆ, H D F C bank ಒಂದೇ ಆದಾಗ ಅವ್ರು ಹನ್ನೊಂದು ಪರ್ಸೆಂಟ್ ಮಾಡ್ಬೇಕಾಗುತ್ತೆ, ಇನ್ನು ಉಳಿದ ಮೂರ್ನಾಲ್ಕು ಪರ್ಸೆಂಟ್ ಅನ್ನ ತೆಗಿಬೇಕಾಗುತ್ತೆ. ತೆಗೆದು ಬೇರೆ ಯಾವುದಕ್ಕೆ ವೇಟೇಜ್ ಇದೆ ಆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ. ಈ ರೀತಿಯ ಕೆಲವೊಂದು ಸಂಗತಿಗಳು ಕೂಡ ಇರುತ್ತೆ. ಹಾಗೆ ಕೆಲವು ಸಲ ಇನ್ನ ಬೇರೆ ಫಂಡ್ ಗಳೇನಿರುತ್ತೆ, ಸೊ ಒಂದೇ ಕಂಪನಿಯಲ್ಲಿ ಅವರು ಇನ್ವೆಸ್ಟ್ ಮಾಡೋದಿಲ್ಲ, ಬೇರೆ ಕಂಪನಿಗಳಿಗೆ ಮೂವ್ ಮಾಡ್ತಾರೆ. ಸೊ ಈ ತರದ ಸಾಕಷ್ಟು ಇಶ್ಯೂಸ್ ಇರುತ್ತೆ. ಜೊತೆಗೆ ಕಂಪನಿಯ ಫಂಡಮೆಂಟಲಿ ಕೂಡ ಕೆಲವೊಂದು ಇಂಪ್ಯಾಕ್ಟ್ ಆಗಿದೆ. ಎನ್ ಪಿ ಎ ವಿಚಾರಕ್ಕೆ ಬಂದ್ರೆ ಅಲ್ಲಿ ಸ್ವಲ್ಪ ರೈಸ್ ಆಗಿದೆ. ಸೊ ಅದು ಕೂಡ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಕಂಪನಿಯ ಫಂಡಮೆಂಟಲ್ಸ್ ಗೆ ಮರ್ಜರ್ ನ ನಂತರ. ಅದಕ್ಕೆ ಮುಂಚೆ H D F C bank ನ ಎನ್ ಪಿ ಎಸ್ ಚೆನ್ನಾಗಿತ್ತು, ಒಳ್ಳೆ ರೇಂಜ್ ಅಲ್ಲಿ ಇತ್ತು. But H D F C limited add ಆದ್ಮೇಲೆ ಅಲ್ಲಿ ಸ್ವಲ್ಪ ಇಂಪ್ಯಾಕ್ಟ್ ಆಯ್ತು, ಸ್ವಲ್ಪ ಜಾಸ್ತಿ ಆಯ್ತು ಓವರ್ ಆಲ್ ಇಬ್ಬರದು ಸೇರಿಸಿದಾಗ. ಸೊ ಈ ರೀತಿ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳು ಖಂಡಿತ ಮರ್ಜರ್ ನ ನಂತರ ಕೂಡ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಸಮಸ್ಯೆಯಲ್ಲಿ ಸಿಲುಕೊಂಡಿತ್ತು, ಸಿಲುಕೊಂಡಿದೆ ಕೂಡ ಈಗಲೂ ಕೂಡ. ಸೊ ಖಂಡಿತ ಈ ಕಂಪನಿಗೆ ಎಲ್ಲ ಸಮಸ್ಯೆಗಳಿಂದ ಆಚೆ ಬರುವಂತ ತಾಕತ್ತು, ಹಾಗೆ ಮ್ಯಾನೇಜ್ಮೆಂಟ್ಗೆ ಎಕ್ಸ್ಪೀರಿಯನ್ಸ್ ಎಲ್ಲಾನು ಕೂಡ ಇದೆ. ಸೊ ಇವತ್ತಲ್ಲ ನಾಳೆ ಆ ಎಲ್ಲ ಹರ್ಡಲ್ಸ್ ಗಳಿಂದ ಆಚೆ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಖಂಡಿತ ನನಗಂತೂ ಇದೆ. ಆದ್ರೆ ಅದು ಎಷ್ಟು ದಿನ ತಗೊಳುತ್ತೆ, ಖಂಡಿತ ಇದ್ರ ಬಗ್ಗೆ ನನಗೂ ಕೂಡ ಐಡಿಯಾ ಇಲ್ಲ. ಸೊ ಅದನ್ನ ಯಾರು ಎಷ್ಟೇ ದಿನ ತಗೊಳುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸ್ವತಃ ಕಂಪನಿ ಮ್ಯಾನೇಜ್ಮೆಂಟ್ ಕೂಡ ಹೇಳೋದಿಲ್ಲ. ಸೊ ಮೇ ಬಿ ಒಂದೆರಡು ಕ್ವಾರ್ಟರ್ ತಗೋಬಹುದು ಅಥವಾ ಒಂದ್ ವರ್ಷನೇ ತಗೊಳ್ಬಹುದು. ಸೊ ಅದಕ್ಕಿಂತ ಜಾಸ್ತಿ ಕೂಡ ತಗೊಳ್ಬೋದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇದು ಮಾರ್ಕೆಟ್. ಬಟ್ ತಾಳ್ಮೆ ಇದ್ದವನಿಗೆ ಖಂಡಿತ ಈ ಸ್ಟಾಕ್ ಅಲ್ಲಿ ಇವತ್ತಲ್ಲ ನಾಳೆ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ ಅನ್ನೋದನ್ನ ಖಂಡಿತ ಹೇಳ್ಬೋದು. ಸೊ ಇಲ್ವಾ ನಿಮಗೆ ತುಂಬಾ ದಿನ ಕಾಯ್ಲಿಕ್ಕೆ ಆಗೋದಿಲ್ವಾ, ಖಂಡಿತ ಬೇರೆ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡ್ಬೋದು. ಏನ್ ಇದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂತ ಏನಿಲ್ಲ. ಹೊಸದಾಗಿ ಬೇರೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡೋದು, ಇನ್ ಕೇಸ್ ಈಗಾಗಲೇ ಹೋಲ್ಡಿಂಗ್ ಇಟ್ಟಿದ್ದೀರಾ, ಜಸ್ಟ್ ಕಂಟಿನ್ಯೂ ಕೂಡ ಮಾಡ್ಬೋದು. ಇಲ್ಲ ನಮಗೆ ಅನ್ಸರ್ಟೈನ್ ಕಂಡೀಷನ್ ಅಲ್ಲಿ ಯಾಕೆ ಅನ್ನೋರು ಪ್ರಾಫಿಟ್ ಬುಕ್ ಕೂಡ ಮಾಡ್ಬೋದು. ಅದು ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟದ್ದು. ಆದ್ರೆ ಈ ಸ್ಟಾಕ್ ಖಂಡಿತ ಲಾಸ್ ಅಲ್ಲಿ ಎಕ್ಸಿಟ್ ಆಗುವಂತ ಸ್ಟಾಕ್ ಅಲ್ಲ. ಇನ್ ಕೇಸ್ ಯಾರಾದ್ರೂ ಇಲ್ಲಿ ಎಲ್ಲಾದ್ರೂ ಮೇಲ್ಗಡೆ ಇದ್ದಾಗ ಇನ್ವೆಸ್ಟ್ ಮಾಡಿ, ಈಗ ಹತ್ತು ಹದಿನೈದು ಪರ್ಸೆಂಟ್ ಡೌನ್ ಇದೆ ಅಂದ್ರೆ ಸೊ ಲಾಸ್ ಅಲ್ಲಿ ಎಕ್ಸಿಟ್ ಆಗುವಂತ ಸ್ಟಾಕ್ ಅಲ್ಲ. ಒಂದಷ್ಟು ದಿನ ಟೈಮ್ ತಗೊಳ್ಬಹುದು ಕಮ್ ಬ್ಯಾಕ್ ಮಾಡ್ಲಿಕ್ಕೆ. ಬಟ್ ಕಮ್ ಬ್ಯಾಕ್ ಮಾಡುವಂತ ಎಲ್ಲ ತಾಕತ್ತು, ಎಲ್ಲ ಸಾಧ್ಯತೆ ಖಂಡಿತ ಈ ಕಂಪನಿಯಲ್ಲಿದೆ. ಸೊ ಅದನ್ನ ನಾವು ನೋಡಿದ್ರೆ ಖಂಡಿತ ಆರಾಮಾಗಿ ಕಂಟಿನ್ಯೂ ಮಾಡಬಹುದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತ ಒಂದರವರೆಗೂ ಕೂಡ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿತ್ತು. ಇಪ್ಪತ್ತೊಂದರ ನಂತರ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿ ಅಷ್ಟೇ. ಇನ್ ಕೇಸ್ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿಂದ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ ಹೈಯಿಂದ ಸೇಮ್ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ ಅಥವಾ ಇನ್ನೂ ಹದಿಮೂರು ಹದಿನಾಲ್ಕು ಪರ್ಸೆಂಟ್ ಡೌನ್ ಅಲ್ಲೇ ಇದೆ ಸ್ಟಾಕ್. ಎಸ್ಪೆಷಲಿ ಇತ್ತೀಚಿನ ನಂಬರ್ಸ್ ಬಂದಾಗ ಸ್ವಲ್ಪ ರಿವರ್ಸ್ ರಿಯಾಕ್ಷನ್ ಕೂಡ ಕಂಡು ಬಂದಿತ್ತು. ಸೊ ಆಗ ಡೌನ್ ಫಾಲ್ ಕೂಡ ಆಗಿತ್ತು. ಅದರ ನಂತರ ನೆಗೆಟಿವ್ ಹೋಗಿದೆ, ಇಲ್ಲ ಅಂದ್ರೆ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲೇ ಇತ್ತು. ಸೊ ನನ್ನ ಪ್ರಕಾರ ಲಾಸ್ ಅಲ್ಲಿ ಎಕ್ಸಿಟ್ ಆಗುವಂತ ಸ್ಟಾಕ್ ಖಂಡಿತ ಅಲ್ಲ. ಬಟ್ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಸ್ವಲ್ಪ ಸಮಯ ತಗೊಳ್ಬಹುದು. ಅಲ್ಲಿವರೆಗೂ ಸಮಯ ಕೊಡುವಂತ ತಾಳ್ಮೆ ನಿಮ್ಮಲ್ಲಿ ಕಂಟಿನ್ಯೂ ಮಾಡಬಹುದು. ಇಲ್ಲ ಅಂತ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಪ್ರಕಾರ ಡಿಸಿಷನ್ ತಗೊಳ್ಬಹುದು. ಈಗ ಸಿಟಿ ಅವರು ಬೈ ರೇಟಿಂಗ್ ಅನ್ನ ಕೊಟ್ಟಿದ್ರು, ಸೊ ಅದಕ್ಕಾಗಿ ಬೈ ಮಾಡ್ತೀನಿ ಅನ್ನೋರು ನಾನು ಅಗೇನ್ ಹೇಳ್ತೀನಿ, ನೀವು ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ, ಈ ಕಂಪನಿ ಇವತ್ತಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದ್ದು ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಖಂಡಿತ ಮುನ್ನುಗ್ಬಹುದು. ಬರೀ ಸಿಟಿ ಅವರು ಹಾಗೆ ಮೊರ್ಗನ್ ಸ್ಟ್ಯಾನ್ಲಿ ಅವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ನೀವು ಬೈ ಮಾಡ್ತೀರಿ ಅಂತಂದ್ರೆ ಸೊ ಖಂಡಿತ ಅದು ಅಷ್ಟೇನು ಸರಿಯಾದ ನಿರ್ಧಾರ ಆಗೋದಿಲ್ಲ. ಯಾಕಂದ್ರೆ ಪ್ರತಿ ಸ್ಟಾಕ್ ಒಬ್ರಲ್ಲ ಒಬ್ರು ಬ್ರೋಕರೇಜಸ್ ಬೈ ರೇಟಿಂಗ್ ಕೊಡ್ತಿದ್ರೆ ಇನ್ನೊಬ್ರು ಸೆಲ್ ರೇಟಿಂಗ್ ಅನ್ನ ಕೊಡ್ತಿರ್ತಾರೆ. ಸೊ ನಾವು ಅವರನ್ನ ಫಾಲೋ ಮಾಡಿದ್ರೆ ಯಾವಾಗ್ಲೂ ನಮ್ಮ ಹತ್ರ ಇರೋ ಶೇರುಗಳನ್ನೆಲ್ಲ ಮಾರ್ತಾನೆ ಇರಬೇಕಾಗುತ್ತೆ, ಹೊಸದಾಗಿ ಬೈ ಮಾಡ್ತಾನೆ ಇರಬೇಕಾಗುತ್ತೆ. ಸೊ ಹಾಗಾಗಿ ಅವರಿವರನ್ನ ಫಾಲೋ ಮಾಡೋದನ್ನ ಬಿಡಿ, ನೀವು ಆ ಕಂಪನಿ ಬಗ್ಗೆ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸೊ ಹಾಗೆ ಈ ಕಂಪನಿಯಲ್ಲಿ ನಿಫ್ಟಿ ಫಿಫ್ಟಿಯಲ್ಲಿ ಹೈಯೆಸ್ಟ್ ವೈಟೇಜ್ ಇಟ್ಟಿರುವಂತಹ ಸ್ಟಾಕ್ ಅಂತಂದ್ರೆ ಅದರ ಇಂಪಾರ್ಟೆನ್ಸ್ ಅನ್ನ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು ನೀವು, ಎಷ್ಟು ಇಂಪಾರ್ಟೆಂಟ್ ಈ ಕಂಪನಿ ಅಂತ. ಇಲ್ಲಾಂದ್ರೆ ಇವ್ರು ಯಾಕೆ ಹೈಯೆಸ್ಟ್ ವೈಟೇಜ್ ಇಟ್ಟಿರೋ, ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಇಟ್ಟಿರೋರು, ಸೊ ಉಳಿದಿದ್ದು ನಿಮ್ಗೆ ಬಿಟ್ಟದ್ದು. ಸೊ ನಾನಂತೂ ಒಂದಷ್ಟು ವಿಚಾರಗಳನ್ನ ತಿಳಿಸಿದೆ ಅನಲಿಸ್ಟ್ ಮೀಟಿಂಗ್ ಅಲ್ಲಿ ಆದದ್ದಂತ, ಹಾಗೆ ಸಿಟಿ ಅವರು ಬೈ ರೇಟಿಂಗ್ ಕೊಟ್ಟಿರೋದ್ರ ಬಗ್ಗೆ. ಹಾಗೆ ಮತ್ತೊಂದ್ಸಲ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ನೋಡೋದು, ಸೊ ರೆವೆನ್ಯೂ ವೈಸ್ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಎರಡು ಲಕ್ಷದ ಐವತ್ತೊಂದು ಸಾವಿರ ಕೋಟಿ ರೆವೆನ್ಯೂ ಇದೆ. ಹಾಗೆ ನೆಟ್ ಪ್ರಾಫಿಟ್ ಗೆ ಬಂದು ಹಿಂದಿನ ನೆಟ್ ಪ್ರಾಫಿಟ್ ಗಳನ್ನ ನೋಡಬಹುದು, ಹನ್ನೆರಡು ಸಾವಿರ ಕೋಟಿಯಿಂದ ಶುರುವಾಗಿ ಅರವತ್ತು ಸಾವಿರ ಕೋಟಿಗೆ ಬಂತು. ಸೊ ಕಂಪನಿಯ ಬಿಸ್ನೆಸ್ ಅಲ್ಲೇನು ಕೊರತೆ ಖಂಡಿತ ನನಗಂತೂ ಕಾಣ್ತಿದೆ. ಸಿ ಎ ಜಿ ಆರ್ ಅಲ್ಲಿ ಡೌನ್ ಫಾಲ್ ಇದೆ, because ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಮೂರು ವರ್ಷದಿಂದ ಕೂಡ ಬಂದಿಲ್ಲ. ಸೊ ಹಾಗಾಗಿ ನೆಗೆಟಿವ್ ಇದ್ದೇ. ಬಟ್ ಟೆನ್ ಇಯರ್ಸ್ ಅಲ್ಲಿ ಈಗಲೂ ಕೂಡ ಮೋರ್ ದನ್ ಸಿಕ್ಸ್ಟೀನ್ ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಪ್ರಾಫಿಟ್ ಗ್ರೋತ್, ಸೇಲ್ಸ್ ಗ್ರೋತ್ ನೋಡಬಹುದು, ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ಹಾಗೆ ತುಂಬಾ ಜನ ಪ್ರಶ್ನೆ ಕೂಡ ಮಾಡ್ತಾ ಇರ್ತೀರಿ, ಪ್ರಮೋಟರ್ ಎಕ್ಸಿಟ್ ಆಗ್ಬಿಟ್ಟಿದ್ದಾರೆ ಅಂತ. ಇಲ್ಲಿ ಆಕ್ಚುಲಿ ಮರ್ಜರ್ ನ ನಂತರ ಪ್ರಮೋಟರ್ಸ್ ಇಲ್ಲ. ಮುಂಚೆ ಪ್ರಮೋಟರ್ಸ್ ಇದ್ರು ಅಂತಂದ್ರೆ H D F C limited ನ ಹೋಲ್ಡಿಂಗ್ ಇತ್ತು. ನೀವು ಇಲ್ಲಿ ನೋಡಬಹುದು, H D F C limited holding ಇತ್ತು. ಈಗ H D F C limited ಕಂಪನಿನೇ ಇಲ್ದಂಗಾದ್ಮೇಲೆ ಅದರ ಹೋಲ್ಡಿಂಗ್ ಇರೋದಿಲ್ಲ ಅಷ್ಟೇ. ಸೊ ಫುಲ್ ಈಗ ಎಫ್ ಐ ಎಸ್ ಹೋಲ್ಡಿಂಗ್ ಇದೆ ಐವತ್ತೆರಡು ಪರ್ಸೆಂಟ್, ಡಿ ಎಸ್ ಮೂವತ್ತು percent, public around seventeen percent holding ಇದೆ. ಸೊ I T C ತರ ಅಥವಾ I C I C bank ತರ ಪ್ರೊಫೆಷನಲಿ ಮ್ಯಾನೇಜ್ಡ್ ಕಂಪನೀಸ್ ತರ ಆಗಿದೆ ಅಷ್ಟೇ ಮರ್ಜರ್ ನ ನಂತರ. ಸೊ ಸ್ಟಡಿ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಈ ವಿಡಿಯೋದ ಮೂಲಕ H D F C bank ಬಗ್ಗೆ ಒಂದಷ್ಟು ವಿಚಾರಗಳನ್ನ ನೀವು ತಿಳ್ಕೊಂಡಿದ್ದೀರಿ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.